ಯಾವತ್ತು ಇವತ್ತು ಸೇರಿರ್ತಕ್ಕಂಥ ಎಲ್ಲ ರೈತ ಮುಖಂಡರೇ, ತಾಯಂದಿರೇ, ಇವತ್ತು ಹನ್ನೊಂದನೇ ವರ್ಷದಲ್ಲಿ ಮಹದಾಯಿಗಾಗಿ ಮಹಾವೇದಿಕೆಯಲ್ಲಿ ನರಗುಂದ ಬಂಡಾಯದನ್ನೆಲ್ಲ ನರಗುಂದದಲ್ಲಿ ನಿರಂತರವಾಗಿ ನಡೆದಿರ್ತಕ್ಕಂಥ ಹೋರಾಟ. ಈ ಒಂದು ಹೋರಾಟದ ವೇದಿಕೆಯಲ್ಲಿ ಇಂದಿನ ದಿನ ನಾವು ಏನು ಹೇಳಕ್ಕೆ ಬಯಸ್ತೇವೆ ಅಂದರೆ, ಇವತ್ತು ರೈತರಿಗೆ ಒಂದು ಗೊಬ್ಬರದ ಅವಶ್ಯಕತೆ ಭಾಳ ಇದೆ.
ಮೊನ್ನೆ ನಾವು ಸ್ವಾಮಿಗಳು
ಯಾಕಂದ್ರೆ ಈಗ ಸ್ವಲ್ಪ ದಿನ ಹೆಚ್ಚು ಮಳೆಯಾಗಿದ್ದರಿಂದ ಇವತ್ತು ಹಾಕಿರ್ತಕ್ಕಂಥ ಬೆಳೆಗಳಿಗೆ ಯೂರಿಯಾ ಗೊಬ್ಬರ ಹಾಕುವಂಥದ್ದು ಭಾಳ ಅವಶ್ಯಕತೆ ಇದೆ.
ನೀವು ಮೊನ್ನೆ ಹೇಳಿದ್ರೆ
ಆ ಯೂರಿಯಾ ಗೊಬ್ಬರವ ಪೂರೈಕೆ ಮಾಡುವಲ್ಲಿ ಸರ್ಕಾರ ಇವತ್ತು ಸಂಪೂರ್ಣವಾಗಿ ವಿಫಲವಾಗಿದೆ ಅಂತ ಹೇಳಕ್ಕೆ ಬಯಸ್ತೇನೆ. ಯಾಕಂದ್ರೆ ಇವತ್ತು ರೈತರು ಗೊಬ್ಬರದ ಅಂಗಡಿ ಮುಂದಿರ್ಬೋದು, ಸೊಸೈಟಿಗಳಿಂದ ಮುಂದಿರ್ಬೋದು, ಪಾಳೆ ಹಚ್ಚುವಂಥದ್ದು ಒಂದು ಕಡೆ, ಅದಲ್ಲದೆ ಅವ್ರಿಗೆ ಖಾತೆಗೆ ಎರಡು ಚೀಲ, ನಾಲ್ಕು ಚೀಲ, ಅದಕ್ಕೆ ಬೇರೆ ಬೇರೆ ಗೊಬ್ಬರಗಳನ್ನ ಲಿಂಕ್ ಮಾಡಿ ಕೊಡುವಂಥ ಪ್ರಕ್ರಿಯೆಗಳು ನೋಡಿದರೆ ಆ ಗೊಬ್ಬರ ಪಡಿಬೇಕಾದ್ರೆ ಇವತ್ತು ರೈತರು ಸುಸ್ತಾಗಿ ಹೋಗ್ಯಾರ.
ಹೌದು ಹೇಳಿದ್ರ ನಾನು ಅದಕ್ಕೆ ಬಂದೆ. ಊರಿಗೆ ಬಾ ಅಂತಂದ್ರೆ ಬರ್ತೇನೆ, ಮತ್ತು ಈಗ ಹಂಗೆ ಫೋನ್ಯಾಗ ಮಾತಾಡ್ಬೇಕು, ಅದನ್ನ ಬಂದು ಏನಿಲ್ಲ, ಅದು
ನಿರಂತರವಾಗಿ ವಾರಂತ ವಾರ ಗೊಬ್ಬರಕ್ಕಾಗಿನೇ ಒಬ್ಬರು ಮನೆಯವರೊಬ್ಬರು ಅಡ್ಡಾಡುವಂಥ ಪರಿಸ್ಥಿತಿ ಆಗ್ಯಾಕತ್ತೈತಿ.
ಗೋಡೌನ್ ಸಾಲಂದ ಗೋಡೌನಲ್ಲಿ ಎಲ್ಲ ಒಂದು ಒಂದು ಲಕ್ಷ ತಂದ್ರೆ ಮತ್ತು ನಾಲ್ಕು ಅದಾವು ಸಾಕಾಗಿನ ಟೈಮ್ ಭಾಳ ಇಲ್ಲ.
ಇಷ್ಟಾದರೂ ಕೂಡ ಅವ್ರ ಬೆಳೆಗಳಿಗೆ ಬೇಕಾದಂಥ ಸಂಪೂರ್ಣ ಗೊಬ್ಬರ ಇವತ್ತು ಸಿಗ್ತಾ ಇಲ್ಲ. ಅಂದರೆ ಇದರಿಂದ ಈಗ ತಂಪು ಹೆಚ್ಚಾಗಿ ಮಳೆ ಹೆಚ್ಚಾಗಿದ್ದರಿಂದ ಅದಕ್ಕೆ ಗೊಬ್ಬರ ಹಾಕದೇ ಇದ್ರೆ ಬೆಳೆಗಳು ಹಾಳಾಗುವಂಥ ಸಂಭವತೆ ಅದ.
ಅದಕ್ಕೆ ನಾನು ನಾನು ಅದಕ್ಕೆ ಒಂದು ಡೈರೆಕ್ಟ್ ನಿನಗೆ ನಾನು ನೆನಪಾತ, ಮತ್ತು ಬೆಂಗ್ಳೂರಿಗೆ ಬಂದು ಗೊಬ್ಬರ ಭಾಳ
ಈ ಸಂದರ್ಭದೊಳಗೆ ಸರ್ಕಾರ ಕೂಡಲೇ ಬೇಡಿಕೆ ಯಾವ ರೀತಿ ಇದೆ ಅನ್ನೋದನ್ನು ನೋಡಿಕೊಂಡು ಆ ಬೇಡಿಕೆಗೆ ತಕ್ಕಂತೆ ಪೂರೈಕೆ ಮಾಡಬೇಕು.
ಏನೋ ಒಂದು ಫೋನ್ ಹಚ್ಚಿ ಅಂತೇಳಿ ಅದಕ್ಕೆ ಬರೋದು.
ಇವತ್ತು ಧಾರವಾಡ ಜಿಲ್ಲೆ, ಗದಗ ಜಿಲ್ಲೆ, ಬಾಗಲಕೋಟೆ ಇರ್ಬೋದು, ಹಾವೇರಿ, ಬೆಳಗಾವಿ ಜಿಲ್ಲೆ, ಈ ಜಿಲ್ಲೆಗಳಲ್ಲಿ ಇವತ್ತು ಯೂರಿಯಾ ಗೊಬ್ಬರದ ಅವಶ್ಯಕತೆ ಭಾಳ ಐತಿ.
ಅದು ಮೂರು ದಿನ ಆತು ಬಂದು, ನಾಳೆಗೆ ಬಂದಿರ್ತದ. ಟೈಮಿಂಗ್ ಮ್ಯಾಗ ನೀವು ನಾಳೆ ಅದಾರ, ನಾಡ್ದು ಅದಾರ ತುಂಬೋದ ಅದನ್ನ ಇವತ್ತು ಚಲೋ ಅದಾವ.
ಸಂಬಂಧಿಸಿದಂಥ ಕೃಷಿ ಇಲಾಖೆ ಇರ್ಬೋದು, ಕಂದಾಯ ಇಲಾಖೆ ಇರ್ಬೋದು, ಜಿಲ್ಲಾಧಿಕಾರಿಗಳಿರ್ಬೋದು, ಎಲ್ಲರೂ ಫೆಡರೇಷನ್ದವರು ಇರ್ಬೋದು, ಆಯಾ ತಾಲೂಕಾ ತಹಸೀಲ್ದಾರರು ಇರ್ಬೋದು, ಇದ್ರ ಬಗ್ಗೆ ತಾವು ಗಮನ ಹರಿಸ್ಬೇಕು.
ಇರಲಿ ಅಂದ್ರೆ ನಾಲ್ಕು ದಿನ ಟೈಮ್ ಕೊಟ್ಟರೆ ಅದನ್ನು ಮತ್ತೆ ನಾಲ್ಕು ದಿನ ಮತ್ತೆ ಹೊಳ್ಳಿ ಇಟ್ಟು ಹೊಳ್ಳಿ ಇನ್ನೊಂದು ತಂದು ಮತ್ತೆ ಮತ್ತೆ
ಯಾಕಂದ್ರೆ ಇವತ್ತು ಅಭಾವ ಆಗೈತಂದಾಗ ಅದನ್ನು ಒಂದು ಕಳ್ಳ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುವಂಥದ್ದು, ಹೆಚ್ಚಿನ ಬೆಲೆಗೆ ಮಾರಾಟ ಮಾಡುವಂಥ ಸಾಧ್ಯತೆಗಳು ಹೆಚ್ಚಾಗ್ಯಾವ.
ಹ್ಞೂ
ಇವತ್ತು ರೈತರು ನಮ್ಗೆ ಆ ಒಂದು ಕಂಪ್ಲೇಂಟ್ಗಳನ್ನ ಹೇಳಲಿಕ್ಕತ್ತಾರ.
ನಾನು ನಿನ್ನ ಸಲುವಾಗಿ ಬಂದಿಲ್ಲ. ಹಂಗೆ ನೀನು ಒಂದು ಸೂಕ್ಷ್ಮ ಐತೆ ಅದ.
ಎಗ್ರೋದವರು ಹೆಚ್ಚಿನ ಬೆಲೆಗೆ ಮಾರ್ಲಿಕ್ಕತ್ತಾರ, ಕಡಿಮೆ ಪ್ರಮಾಣದಲ್ಲಿ ಗೊಬ್ಬರ ಕೊಡಾಕತ್ತಾರ, ಅದ್ರ ಜೊತೆಗೆ ಬೇರೆ ಬೇರೆ ಲಿಂಕ್ ಕೊಡಾಕತ್ತಾರ.
ನಾನು ನೀನು ನೆನಪಾತ.
ನೋಡ್ರಿ, ಇವತ್ತು ಏಳ್ನೂರ ಎಪ್ಪತ್ತು ರೂಪಾಯಿ ಇರುವಂಥ ಗೊಬ್ಬರಕ್ಕೆ ಒಂದು ಆರುನೂರು ರೂಪಾಯಿದು ಆರುನೂರು ರೂಪಾಯಿ ಕಿಮ್ಮತ್ತಿನ ಬೇರೆ ಇನ್ನೊಂದು ಗೊಬ್ಬರ ಕೊಳ್ಳೇಬೇಕು.
ಒಂದು ಹತ್ತು ಒಂದು ಹತ್ತು ನಾಲ್ಕ ದಿನ ಒಂದು ಹತ್ತು ಕ್ಯಾಶ್ ತಕೊಂತೆ ನಾನು. ತಗೊಂಡು ಮತ್ತೆ ಗೊತ್ತಿಲ್ಲ ನಿನ್ನ
ಅಂದ್ರೆ ಏನಾಗ್ಯದ ಅಂದ್ರೆ, ಒಂದು ಆಡು ಮಾರ್ಬೇಕಾದ್ರೆ, ಒಂದು ಎತ್ತಿನ ಮಾರ್ಬೇಕಾದ್ರೆ ಅದ್ರ ಕೂಡ ಒಂದು ಆಡನ್ನು ಮಾರಕ್ಕಿಟ್ಟಂಗೆ ಐತಿ.
ಊರಿಗೆ ಬಂದೆ.
ಈಗ ನೀವು ಇದು ಬೇಕಂದ್ರೆ, ಆಡು ಬೇಕಂದ್ರೆ ಎತ್ತಿನ ತಗೊಂಡ್ರೆ ಆಡು ಮಾರ್ತೇವೆ ಅಂತ.
ಅದು ನಿಂದು ಒಂದು ಬಜೆಟ್ ನನಗೆ ಗೊತ್ತಿಲ್ಲ. ಗೊಬ್ಬರ ಬಂದೈತೆ ಅದನ್ನ ನಾನೇ ಮಾಡ್ತೀನಿ ಮ್ಯಾನೇಜರ್ ನಮ್ಮ ಮನೆ ಹಾಕಿದ್ರೆ ಅದಕ್ಕೆ ನೋಡ್ತಿದ್ವಿ ನಾವು ತಮ್ಮ ಅವತ್ತು ಮೊನ್ನೆ ಒಂದು ಲಕ್ಷ ರೂಪಾಯಿ, ಒಂದು ನಲವತ್ತೈದು ಸಾವಿರ ರೂಪಾಯಿ ಹೋದವು.
ಅವ್ರಿಗೆ ಬೇಕಾಗಿದ್ದ ಆಡು, ಆದ್ರೆ ಎತ್ತು ಅವಶ್ಯ ಇಲ್ಲ, ಆ ಎತ್ತಿನೂ ತಗೊಳ್ಬೇಕಾಯ್ತು. ಇಂಥ ದುಸ್ಥಿತಿಗೆ ಇವತ್ತು ವ್ಯಾಪಾರ ವ್ಯವಸ್ಥೆ ಏನು ಮಾಡ್ಯಾರ, ಇದನ್ನು ಕೂಡಲೇ ಗಮನ ಹರಿಸ್ಬೇಕು ಆಡಳಿತ.
ಐದು ಒಂದು ಹೋದಲ್ರಿ.
ಇದ್ರ ಮೇಲೆ ತುರ್ತಾಗಿ ಕ್ರಮ ತಗೋಬೇಕು.
ಹಿಂಗಾಗಿ ನಾನು ನಿಂದ ನೆನಪಾತು ನನಗೆ ಈಗ ಬಂದಿಂದ.
ರೈತರು ಇದ್ರ ಬಗ್ಗೆ ಗೊಬ್ಬರ ಸಲುವಾಗಿ ಮತ್ತೊಮ್ಮೆ ದಂಗೆ ಏಳಬಾರ್ದು.
ಇದು ಒಂದು ಮಾತು ಇಲ್ಲ, ಇರ್ಲಿ ಬಿಡ್ಲಿ, ಬೇರೆ ಕಡೆ ಆದ್ರೆ ಏನಿಲ್ಲ.
ಅದಕ್ಕಾಗಿ ತಾವು ಕೂಡಲೇ ಇದ್ರ ಬಗ್ಗೆ ಎಚ್ಚರಿಸ್ಬೇಕಂತೇಳಿ ಕ್ರಮ ತಗೋಬೇಕಂತೇಳಿ ಕೆಲಸ ಒತ್ತಾಯ ಪಡಿಸ್ತೀನಿ.
ನಾಲ್ಕು ದಿವ್ಸದ ಮಟ್ಟಿಗೆ ನಮಗೇನು ನಾಲ್ಕು ದಿನ ಆತಂದ್ರೆ ಮತ್ತೆ ತಂದು ನಿನಗೆ ಹೆಂಗೆ ಕೊಡ್ತೇನೆ.
ಅದಲ್ಲದೆ ಇವತ್ತು ಬ್ಯಾಂಕುಗಳು ಬ್ಯಾಂಕಿನಲ್ಲಿ ಏನಾಗಿದೆ ಅಂದ್ರೆ ಯಾವುದೋ ಕೆಲವೊಂದಿಷ್ಟು ಮಂದಿ ರೈತರು ಕಟಬಾಕಿ ಆಗಿರ್ತಾವೆ. ಅಲ್ಲಿ ಈಗಾಗಲೇ ಸರ್ಕಾರ ತಾವು ಹೇಳ್ತೀರಿ ಏನಂತೇಳಿ, ಇಲ್ಲ ಯಾ ರೈತರು ಯಾವುದೇ ಹಣ ಇದ್ದರೆ ಅಕೌಂಟ್ ಫ್ರೀಜ್ ಮಾಡಬಾರ್ದು, ಅವ್ರು ತೆಗೆದುಕೊಡ್ರಿ ಅಂತ ಹೇಳ್ತಾರೆ. ಆದರೂ ಕೂಡ ಇವತ್ತು ಬ್ಯಾಂಕುಗಳು ಏನು ಮಾಡಕತ್ತಾವಂದ್ರೆ, ಆ ಒಬ್ಬ ರೈತ ಒಬ್ಬ ಜಾಮೀನ್ದಾರ ಆಗಿದ್ದಂದ್ರೆ ಅವನ ಹಣನೂ ಕಟ್ ಕಟ್ಬಾಕಿದಾರಿಗೆ ಜಾಮೀನ್ದಾರ ಆಗಿದ್ದರೆ ಅವನ ಹಣ ಕೊಡಲಾರ್ದೆ ಇಟ್ಕೊಳ್ಳುವಂಥದ್ದಿರ್ಬೋದು, ಅವ್ರಿಗೆ ಹಿಂಸೆ ಕೊಡುವಂಥದ್ದಿರ್ಬೋದು. ಈ ಪ್ರಕ್ರಿಯೆಗಳನ್ನು ಮಾಡಬೇಡ್ರಿ. ಯಾಕಂದ್ರೆ ಇವತ್ತು ಸಾಲ ಕಟ್ಟುವಂಥ ಸಂದರ್ಭ ಅಲ್ಲ. ಈಗ ಬೆಳೆಗಳಿಗೆ ಸಾಲ ಮಾಡಿ ಖರ್ಚು ಮಾಡುವಂಥ ಸಂದರ್ಭದೊಳಗೆ ಯಾವುದೇ ರೀತಿ ಒತ್ತಾಯದ ಸಾಲ ವಸೂಲಾತಿಯನ್ನು ಯಾವುದೇ ಬ್ಯಾಂಕುಗಳಿಗೆ ಮಾಡಬಾರ್ದು. ಯಾಕಂದ್ರೆ ಈ ಹಿಂದೆ ಹಿಂದಿನ ವರ್ಷ ಭಾರೀ ಮಳೆಗೆ ಹಾನಿ ಮಾಡಿಕೊಂಡು ರೈತ ಹಾನಿಯೊಳಗದಾನ, ಸರಿಯಾಗಿ ಪರಿಹಾರ ಸಿಕ್ಕಿಲ್ಲ. ಅಂಥದ್ರೊಳಗೆ ಅತಿ ಕಟ್ಟುನಿಟ್ಟಿನ ಸಾಲ ವಸೂಲಾತಿಯನ್ನು ಯಾವುದೇ ಬ್ಯಾಂಕುಗಳು ಮಾಡಬಾರ್ದು. ಇವತ್ತು ಆ ರೈತರದ ಇತರೆ ಹಣ ಏನಿರ್ತೈತಿ, ಅವ್ರ ಖಾತೆಯಲ್ಲಿ ಹಣ ಹಣ ಇದ್ರೆ ಅದನ್ನು ಅವ್ರಿಗೆ ತೆಗೆದು ಇವತ್ತು ಬಳಕೆ ಮಾಡ್ಕೊಳಕ್ಕೆ ಕೊಡ್ರಿ. ಅವ್ರು ಅದನ್ನು ಬಳಸ್ಕೊಂಡು ಉತ್ಪನ್ನ ತೆಗೆದು ನಿಮ್ಮ ಸಾಲ ಕಟ್ತಾರ. ಅದನ್ನು ಬಿಟ್ಟು ನೀವು ಅವ್ರ ಹಣ ಕೊಡ್ಲಾರ್ದೆ ನೀವು ಯಾವುದೇ ರೀತಿಯೊಳಗೆ ಆ ರೈತನಿಗೆ ಚಿತ್ರಹಿಂಸೆ ಕೊಡುವಂಥದ್ದನ್ನು ಮಾಡಬಾರ್ದು. ಇದಕ್ಕೆ ಸಂಬಂಧಪಟ್ಟಂಗೆ ಜಿಲ್ಲಾಡಳಿತ ಕೂಡಲೇ ಎಲ್ಲ ಬ್ಯಾಂಕರ್ಸ್ ಮೀಟಿಂಗ್ ಕರೆದು ಅವರಿಗೆ ಸೂಕ್ತ ಸಲಹೆ ಸೂಚನೆಗಳನ್ನು ಕೊಡ್ಬೇಕಂತೇಳಿ ನಾನು ಇವತ್ತು ಈ ವೇದಿಕೆ ಮೂಲಕ ಒತ್ತಾಯಪಡಿಸ್ತಾ ಇದ್ದೇನೆ. ಜೈ ಜವಾನ್, ಜೈ ಕಿಸಾನ್.